ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಸಕ್ಕರೆ ಸಾರ್ಖಾನೆ ಕಾರ್ಖಾನೆಯ ಗುಜರಿ ಮಾರಾಟದಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತದ ಬಹುಕೋಟಿ ಹಗರಣ ಹಾಗೂ ಈ ಬಗ್ಗೆ ತನಿಖೆ ಕುರಿತು ವಿಳಂಬ ಧೋರಣೆ ಕುರಿತಂತೆ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ ಎನ್ನುವ ವಿಷಯ ಕುರಿತು ನಾನು ನಮ್ಮ ಸಕ್ಕರೆ ಕಾರ್ಖಾನೆ ಮಂತ್ರಿಗಳನ್ನು ಗಮನ ಸೆಳೀತಾ ಸಭಾಪತಿಗಳು ಉತ್ತರವನ್ನು ಹೇಳಬೇಕು ಹೇಳಿ ಏನಂತೇಳಿ ಈಗ ಅಧ್ಯಕ್ಷ ಏನಿಲ್ಲ ಈ ಕಾರ್ಖಾನೆಯಲ್ಲಿ ಹಿಂದೆ ಇದು ಹಳೆ ಕಾರ್ಖಾನೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಸ್ಟಾರ್ಟ್ ಆಗಿ ಎರಡು ಸಾವಿರದ ಮೂರವರೆಗೆ ಕಬ್ ನುರ್ಸಿರ್ತಕ್ಕಂಥ ಕಾರ್ಖಾನೆ ದುರ್ದೈವಶ ಅದು ಹದಿನೆಂಟು ವರ್ಷಗಳ ಹಿಂದೆ ಆಗ್ತದೆ ಅದನ್ನು ರಿವೈವ್ ಮಾಡ್ತಕ್ಕಂಥ ಯಾವುದೇ ಪ್ರಯತ್ನ ಆಗೋದಿಲ್ಲ ಆದರೆ ಅದು ರಿವೈವ್ ಮಾಡೋದು ಬಿಟ್ಟು ಆ ಕಾರ್ಖಾನೆಯನ್ನು ಸ್ಕ್ರ್ಯಾಪ್ ಮಾಡಿ ಮಾರಿದ್ದಾರೆ ಆ ಸ್ಕ್ರ್ಯಾಪ್ ಮಾಡಿ ಮಾರ್ತಕ್ಕಂಥದ್ರಲ್ಲಿ ಕೂಡ ಅಂಡರ್ ವ್ಯಾಲ್ಯೂಯೇಷನ್ ಆಗಿದೆ ಅಂತಕ್ಕಂಥ ಆಪಾದನೆ ರೈತ ಸಂಘದಿಂದ ಇದೆ ಮತ್ತು ವಿಶೇಷವಾಗಿ ಹಿಂದಿನ ಸಭಾಧ್ಯಕ್ಷರಾದಂಥ ಪ್ರತಾಪ್ ಚಂದ್ ಶೆಟ್ಟರು ಮಂಜುನಾಥ್ ಭಂಡಾರಿ ಅವರು ಐವಾನ್ ಡಿಸೋಜ ಅವರು ಕೂಡ ಇದ್ರ ಬಗ್ಗೆ ಅನೇಕ ವಿಚಾರಗಳನ್ನು ನಾನು ಗಮನಕ್ಕೆ ತಂದಿದ್ದಾರೆ ಇದನ್ನ ಈಗಾಗಲೇ ಸರ್ಕಾರಿ ಇಲಾಖೆಯಿಂದ ಸಿಕ್ಸ್ಟಿ ಫೋರ್ ಎನ್ಕ್ವೈರಿಯನ್ನು ಮಾಡಿ ವರದಿ ಒಪ್ಪಿಸಲು ವಿಚಾರಣೆಯನ್ನ ಶುರು ಮಾಡಿತ್ತು ಆದ್ರೆ ಅದರ ಸೂಕ್ತ ತನಿಖೆ ಆಗೋದಿಲ್ಲ ಅಂತೇಳಿ ಒಬ್ಬ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಬೇಕು ಅಂತಕ್ಕಂಥ ನಿರ್ಣಯ ತೆಗೆದುಕೊಂಡು ಈಗಾಗಲೇ ರಾಧಾಕೃಷ್ಣ ಹೊಳ್ಳ ಹೇಳಿ ನಿವೃತ್ತ ನ್ಯಾಯಾಧೀಶರನ್ನ ನಾವು ನೇಮಕಾತಿ ಮಾಡಿದ್ವಿ ಅವ್ರು ಈಗಾಗಲೇ ಸರ್ತಿ ಮಂಗಳೂರಿಗೆ ಬಂದ ಬಂದು ಹೋಗಿದ್ದಾರೆ ಎರಡು ಸರ್ತಿ ಹೋಗಿದ್ದಾರೆ ಆದರೆ ಅವ್ರಿಗೆ ದುರ್ದೈವಶ ಅಲ್ಲಿ ಸ್ವಲ್ಪ ಜಿಲ್ಲಾಧಿಕಾರಿಗಳು ಸಹಕಾರ ಕೊಟ್ಟಿಲ್ಲ ಅಂತಕ್ಕಂಥ ವರ್ತಮಾನ ನನಗೂ ಬಂದಿದೆ ಅದನ್ನು ಕೂಡ ನಾನು ನಿನ್ನೆ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಅವ್ರಿಗೆ ಏನೇನು ಸಹಕಾರ ಬೇಕು ಅವ್ಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಇದ್ರ ಸೂಕ್ತ ತನಿಖೆ ಮಾಡಿ ಇದರಲ್ಲಿ ಯಾರು ಕ್ರಿಮಿನಲ್ ಅಪಾದನೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಇನ್ಕ್ಲೂಡಿಂಗ್ ಜಾಯಿಂಟ್ ರಿಜಿಸ್ಟರ್ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ ಅವ್ರ ಮೇಲೆ ದೋಷಾರೋಪಣೆ ಪಟ್ಟಿ ಕೂಡ ಸಲ್ಲಿಸಿದ್ದಾರೆ ಆದರೆ ಇನ್ನುಳಿದಂಥ ನಿರ್ದೇಶಕರೇನಿದ್ದಾರೆ ಅವ್ರ ಇನ್ವಾಲ್ವ್ಮೆಂಟು ಕೂಡ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಆ ಹಿನ್ನೆಲೆಯಲ್ಲಿ ತನಿಖೆ ಆಗಿ ಸಂಪೂರ್ಣ ತನಿಖೆ ವರದಿ ಹೊರ ಬಂದ ಮೇಲೆ ಯಾರು ವಾಸ್ತವಿಕಲ್ಲಿ ವಾಸ್ತವಿಕವಾಗಿ ವ್ಯವಹಾರ ಮಾಡಿದರೆ ಅವ್ರ ಮೇಲೆ ಕಾನೂನಿನ ಕ್ರಮ ಕೈಕೊಂಡು ಅವ್ರ ಮೇಲೆ ಕ್ರಿಮಿನಲ್ ಮುಕ್ಕದ್ದಮೆ ಕೂಡ ನಾವು ಹುಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಡ್ತೀನಿ ಜೊತೆಗೆ ನಾ ಅಧ್ಯಕ್ಷ ತಮ್ಮ ಮುಖಾಂತರ ಪ್ರತಾಪ್ ಚಂದ್ ಈಗಾಗಲೇ ಆ ಕಾರ್ಖಾನೆ ಹೊರಣ ಹೊರ ಆವರಣದಲ್ಲಿ ಅನೇಕ ದಿವಸಗಳಿಂದ ಉಪವಾಸ ಸತ್ಯಾಗ್ರಹವನ್ನ ಮಾಡಿದ್ದಾರೆ ಅವರಲ್ಲಿ ನಾ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದು ಸೂಕ್ತ ತನಿಖೆ ಮಾಡಿ ಯಾರು ತಪ್ಪಿಸ್ತಿದ್ರ ಅವ್ರ ಮೇಲೆ ಖಂಡಿತ ಕ್ರಮ ಕೈಕೊಳ್ತೀವಿ ಅವರು ನಿರಶನವನ್ನು ಮುಗಿಸಿದ್ರೆ ಒಳ್ಳೇದು ಅಂತ ಹೇಳಿ ನಾನು ಮಂಜುನಾಥ್ ಭಂಡಾರಿ ಅವ್ರಲ್ಲಿ ಕೂಡ ವಿನಂತಿ ಮಾಡ್ತೀನಿ ನಾ ಐವಾನ್ ಡಿಸೋಸ್ ಅವ್ರಲ್ಲಿ ವಿನಂತಿ ಮಾಡಿಸ್ತೀನಿ ಸಭಾಪತಿಗಳೇ ಈಗಾಗಲೇ ಸಚಿವರು ಹೇಳಿದಾಗೆ ಅದನ್ನ ಸುಮಾರು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಎಂಬತ್ತ ಮೂರರಲ್ಲಿ ಅದು ಇದಾಗಿ ಎಂಬತ್ತ ಐದ್ ನಾಲ್ಕರಲ್ಲಿ ಶುರುವಾಗುತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಆ ಕಾರ್ಖಾನೆಯನ್ನು ಬಂದ್ ಮಾಡ್ತಾರೆ ಸಕ್ಕರೆ ಕಾರ್ಖಾನೆಯನ್ನು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅದು ಸಕ್ಕರೆ ಕಾರ್ಖಾನೆ ನಡೆದಿರುತ್ತೆ ನಡೆದ ಮೇಲೆ ಅದನ್ನ ಅದನ್ನ ಪುನಶ್ಚೇತನ ಮಾಡಲಿಕ್ಕೆ ಆಗೋದಿಲ್ಲ ಬಹಳ ವಿಶೇಷ ಏನಂತ ಹೇಳಿದ್ರೆ ಸಭಾಪತಿಗಳೇ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳಾದ ಗುಂಡೂರಾಯರ ಪೀರ್ಡಲ್ಲಿ ಒಂದು ವಾರಾಯಿ ಪ್ರಾಜೆಕ್ಟು ಮತ್ತು ಒಂದು ಸಕ್ಕರೆ ಕಾರ್ಖಾನೆಗೆ ಎರಡು ಕಡಿಗಲ್ಲಾಗ್ತಾರೆ ಬಹುಶಃ ಯಾರಿಗಾದರೂ ಒಂದು ಇಂಟ್ರೆಸ್ಟ್ ಇದ್ದರೆ ಒಂದು ಪಿ ಎಚ್ ಡಿ ಮಾಡ್ಬೋದು ಯಾವ ರೀತಿ ಸರ್ಕಾರದ ಹಣವನ್ನು ದುರುಪಯೋಗ ಮಾಡ್ತಾರೆ ಅನ್ನೋದಕ್ಕೆ ಈ ಎರಡು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಡೆದಂಥ ಒಂದು ಯಾವ ರೀತಿ ಅವಯವರ ನಡೆಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಯಾಕೆಂತೇಳಿದ್ರೆ ವಾರಾಹಿ ಪ್ರಾಜೆಕ್ಟನ್ನು ಮಾಡಿದ ಮೇಲೆ ಅದರ ನೀರು ಪ್ರಕಾರ ಅಲ್ಲಿ ಕಬ್ಬನ್ನು ಬೆಳೆಸಬೇಕು ಕಬ್ಬನ್ನು ಬೆಳೆಸಿ ರೈತರಿಗೆ ಆಗಬೇಕು ಆಮೇಲೆ ಕಾರ್ಖಾನೆ ಮಾಡಬೇಕು ಅಂತ ಒಂದು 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 ಯೋಜನೆ ಪ್ರಕಾರ ಅದನ್ನು ಹಾಕ್ತಾರೆ ಆದರೆ ವಾರಾಹಿ ಪ್ರಾಜೆಕ್ಟು ಇವತ್ತು ನಲವತ್ತು ವರ್ಷ ಆದರೂ ಇವತ್ತಿಗೂ ಪೂರ್ಣ ಆಗಿರೋದಿಲ್ಲ ಆದರೆ ಶುಗರ್ ಫ್ಯಾಕ್ಟ್ರಿನ ಯಾವುದೇ ಲೆಕ್ಕಗಳಲ್ಲಿದೆ ಶುಗರ್ ಫ್ಯಾಕ್ಟ್ರಿ ಆಗುತ್ತೆ ಅಲ್ಲಿ ಆಮೇಲೆ ಶುಗರ್ ಫ್ಯಾಕ್ಟ್ರಿಗೆ ಸರಿಯಾದ ಕಬ್ಬುಗಳನ್ನು ಒದಗಿಸ್ಲಿಕ್ಕೆ ಅವಾಗ ಆದಂಥ ಅಧ್ಯಕ್ಷಗಳು ಬಹಳ ಕಷ್ಟಪಟ್ಟು ಎಲ್ಲೆಲ್ಲಿಂದ ಕಬ್ಬುಗಳನ್ನು ತರಿಸಿ ಆ ಶುಗರ್ ಫ್ಯಾಕ್ಟ್ರಿ ನಡೆಸ್ತಾರೆ ಆಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಇದು ಬಂದ್ ಆಗುತ್ತೆ ಬಂದ್ ಆದಮೇಲೆ ಅದಕ್ಕೆ ಅಧ್ಯಕ್ಷರು ಇರ್ತಾರೆ ಆಡಳಿತ ನಿರ್ದೇಶಕರು ಇರ್ತಾರೆ ಅದಕ್ಕೆ ಎಲ್ಲ ಅಧಿಕಾರಿಗಳನ್ನೆಲ್ಲರನ್ನೂ ನೇಮಕ ನೇಮಕ ಮಾಡಿರ್ತಾರೆ ನೇಮಕ ಮಾಡಿ ಕಳೆದ ಒಂದು ಸ್ವಲ್ಪ ವರ್ಷದ ಹಿಂದೆ ಅದನ್ನ ಗುಜರಿಗೆ ಹಾಕಬೇಕು ಅಂತ ಒಂದು ತೀರ್ಮಾನವನ್ನು ಬರ್ತಾರೆ ಅಧ್ಯಕ್ಷರೇ ಸಭಾಪತಿಗಳೇ ಆ ತೀರ್ಮಾನವನ್ನು ಯಾವ ರೀತಿ ಮಾಡಬೇಕಂತ ಹಲವಾರು ಎರಡು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅದು ತೀರ್ಮಾನಗೊಳ್ಳುತ್ತೆ ತೀರ್ಮಾನ ಮಾಡಬೇಕಾದ್ರೆ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರಿಬೇಕು ಅಂತ ಅದನ್ನು ಕರೆದಿರೋದಿಲ್ಲ ಟೆಂಡರ್ ಅಲ್ಲಿ ಅದನ್ನ ಗುತ್ತಿಗೆ ಕೊಡಬೇಕು ಅದನ್ನ ಮಾರಾಟ ಮಾಡಬೇಕು ಅಂತ ಹೇಳಬೇಕಾದ್ರೆ ಜಿ ಎಸ್ ಟಿ ಸಹಿತ ಅಂತ ಇರುತ್ತೆ ಆದರೆ ಅದನ್ನು ಕೊಡಬೇಕಾದ್ರೆ ಜಿ ಎಸ್ ಟಿ ರಹಿತ ಅಂತ ಮಾಡ್ತಾರೆ ಸಹಿತ ಮತ್ತು ರೈತಕ್ಕೆ ಸಾಮಥರಾದದ್ದು ಒಂದು ಒಂದೇ ಸಣ್ಣ ಬದಲಾವಣೆಯನ್ನು ಮಾಡಿ ಸುಮಾರು ಹದಿನಾಲ್ಕು ಕೋಟಿ ರೂಪಾಯಿ ಇದರಲ್ಲಿ ಅವ್ಯವಹಾರ ಆಗುತ್ತೆ ಈಗ ಅಲ್ಲಿ ಪ್ರತಾಪ್ ಚಂದ್ರ ಶೆಟ್ಟರು ಮಾಜಿ ಸಭಾಪತಿಗಳು ಹಿರಿಯ ನಾಯಕರಾದಂಥವರು ಇವತ್ತು ರೈತ ಮುಖಂಡರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಸುಮಾರು ಹದಿನೈದು ದಿವಸಗಳಿಂದ ನಿರಾಶನ ಸತ್ಯಾಗ್ರಹ ನಡೀತಾ ಇದೆ ಅವ್ರು ಕೇಳ್ಕೊಳ್ತಾ ಏನಂತ ಹೇಳಿದ್ರೆ ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಏನು ಅವ್ಯವಹಾರ ಆಗಿದೆ ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅದರಲ್ಲಿ ಇದ್ದಂಥ ಅಧಿಕಾರಿಗಳು ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಕಳ್ಬೇಕು ಎಫ್ ಐ ಆರ್ ಆಗಬೇಕು ಅಂತ ಹೇಳಿಬಿಟ್ಟು ಆದರೆ ಇದ್ರಲ್ಲಿ ಏನಾಗಿದೆ ಅಂತೇಳಿ ಒಬ್ಬ ಅಧಿಕಾರಿ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ ಆದರೆ ಇನ್ನೊಬ್ಬ ಅಧಿಕಾರಿ ಅದೇ ಅವಧಿಯಲ್ಲಿದ್ರು ಅವ್ರನ್ನ ಅದ್ರಲ್ಲಿ ಕೈ ಬಿಟ್ಟಿದ್ದಾರೆ ಅವ್ರನ್ನ ಅದರಲ್ಲಿ ಸೇರಿಸ್ಕೊಳ್ಬೇಕು ಅಂತ ಹೇಳಿ ಅದಲ್ಲದೆ ಅಲ್ಲಿದ್ದಂಥ ಕಲ್ಲುಗಳಿರ್ಬೋದು ಎಲ್ಲದನ್ನ ಕಬ್ಬಣಗಳನ್ನು ಗುಜರಿಗಳನ್ನು ಎಲ್ಲದನ್ನ ಮಾರಿದ್ರು ಅಲ್ಲಿ ಪೊಲೀಸ್ ಸ್ಟೇಷನ್ ಗೆ ಅವ್ರ ಕಂಪ್ಲೇಂಟ್ ಕೊಟ್ಟರು ಅವ್ರು ಯಾವುದೇ ರೀತಿಯ ಒಂದು ಇದನ್ನ ಆಕ್ಷನ್ ತೆಗೆದುಕೊಂಡಿಲ್ಲ ಇದು ಎರಡನ್ನ ಮಾಡಬೇಕು ಅಂತೇಳಿ ಅವ್ರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಮತ್ತೆ ಯಾವ ರೀತಿ ವ್ಯವಹಾರ ಅಂತ ಹೇಳಿದ್ರು ಇದ್ರಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸಚಿವರ ಹತ್ರ ಸಭಾಪತಿಗಳ ಮುಖಾಂತರ ಸಚಿವರಿಗೆ ಹೇಳೋದು ಒಂದು ಸ್ಕ್ರಾಪ್ ಮಾಡಿರೋದು ರೇಟ್ ಕೊಟ್ಟಿದ್ದಾರೆ ಅವರೇ ಎಷ್ಟು ಲೋಡ್ ಹೋಗಿದೆ ಅಂತ ಇನ್ನೊಂದು ಕೊಟ್ಟಿದ್ದಾರೆ ಆರ್ ಟಿ ಐಲಿ ಇನ್ನೊಂದು ಕೊಟ್ಟಿದ್ದಾರೆ ಸುಮಾರು ಮೂರು ಬೇರೆ ಬೇರೆ ವಿಧದಲ್ಲಿ ಕೊಟ್ಟಿದ್ದಾರೆ ಒಂದು ಸಲ ನಲವತ್ತಾರು ಲೋಡ್ ಅಂತ ಕೊಡ್ತಾರೆ ಇನ್ನೊಂದು ಸ್ಕ್ರಾಪ್ ಅಲ್ಲಿ ಅರವತ್ತು ಲೋಡು ಅಂತ ಕೊಡ್ತಾರೆ ಒಟ್ಟು ಲೆಕ್ಕ ಹಾಕಿದಾಗ ಎಂಬತ್ತೈದು ಲೋಡ್ ಗುಜರಿ ಹೋಗಿದೆ ಅಂತ ಹೇಳಿ ಇದು ಲೆಕ್ಕ ಸಕ್ಕಿರೋದು ಇವತ್ತು ಸುಮಾರು ನೂರ ನೂರಾರು ಎಕರೆಯಲ್ಲಿ ಇರುವಂತಹದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಒಂದು ಜಾಗ ಅದು ಅದಕ್ಕೆ ನಾನು ಸಚಿವರ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ ಸಚಿವರು ಇವತ್ತು ಯಾಕೆಂತ ಹೇಳಿದ್ರೆ ನಮ್ಮ ಹಿರಿಯ ನಾಯಕರು ಮಾಜಿ ಸಭಾಪತಿಗಳಾದಂತ ಪ್ರತಾಪ್ ಚಂದ್ರ ಶೆಟ್ಟಿ ಇವತ್ತಲ್ಲಿ ನಿರಾಶನ ಸತ್ಯಾಗ್ರಹ ಕೂತಿದ್ದಾರೆ ಅವ್ರು ನಿಮ್ಮ ಮೂಲಕ ನಾವು ನಮ್ಮ ಮೂಲಕ ಅವ್ರ ಮನವಿ ಮಾಡ್ಕೊಳ್ಳೋದೇನೆ ಅಂತ ಹೇಳಿದ್ರೆ ಅವರಿಗೆ ಒಂದು ಇವತ್ತು ನೀವು ಕೊಡಬೇಕು ಏನಂತ ಏನಂತಂದ್ರೆ ಯಾವ ಯಾವ ತಪ್ಪಿಸಿದ ಅಧಿಕಾರಿಗಳು ಇದಕ್ಕೆ ತಪ್ಪಸ್ಥರಾಗಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅದರಲ್ಲಿ ಹೆಸರನ್ನ ಬಿಟ್ಟಿದ್ದಾರೆ ಎಫ್ಐ ಆರ್ ಅಲ್ಲಿ ಅವರ ಕಂಪ್ಲೇಂಟ್ ಅಲ್ಲಿ ಅವ್ರ ಹೆಸರು ಇದ್ದು ಎಫ್ಐ ಆರ್ ಅಲ್ಲಿ ಅವ್ರ ಹೆಸರನ್ನ ಹಾಕಿಲ್ಲ ಅಥವಾ ಸರ್ಕಾರದಿಂದ ಅವರು ಕೊಡಬೇಕಾದ್ರೆ ಅವರ ಹೆಸರನ್ನ ಬಿಟ್ಟಿದ್ದಾರೆ ಆ ಹೆಸರುಗಳನ್ನ ಸೇರಿಸ್ಕೊಳ್ಬೇಕು ಮತ್ತೆ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಆ ಪೊಲೀಸ್ ಅಧಿಕಾರಿಗಳು ಒಂದು ಸರಿಯಾದಂತ ಕ್ರಮವನ್ನು ತೆಗೆದುಕೊಂಡಿಲ್ಲ ಅದನ್ನು ತೆಗೆದುಕೊಳ್ಬೇಕು ನಿಷ್ಪಕ್ಷತವಾಗಿ ಇವತ್ತು ಒಂದು ತನಿಖೆ ಆಗಬೇಕು ಯಾಕೆಂತ ಹೇಳಿದ್ರೆ ಸರ್ಕಾರದ ಹಣ ಸರ್ಕಾರದ ಕಂಪನಿಗಳು ಈ ರೀತಿ ಒಂದು ಹವ್ಯ ದಲ್ಲಿ ಇಳಿಬಾರದು ಅಂತ ಹೇಳಿ ನಾನು ತಮ್ಮ ಮೂಲಕ ಮನವಿಯನ್ನು ಮಾಡ್ಕಳ್ತಾ ಇದ್ರಿ. ಬೇಡ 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 ಅದಕ್ಕೆ ಅವರು ನಿನ್ನೆ ಸಿಗ್ನೇಚರಿ ಬಿಡಿ ಹೇಳಿದ್ರಿ ಹಾ ಹೌದು ನಿನ್ನೇನೆ ಕೊಟ್ಟಿದ್ರು ಅವರು ಜೀರೋ ಅಲ್ಲಿ ಅದು ಅವಿಭೋಚಿತ ಜಿಲ್ಲೆಯ ದಕ್ಷಿಣ ಕನ್ನಡ ಅವಿಭಜಿತ ಜಿಲ್ಲೆ ಒಂದು ಫ್ರಸ್ಟೇಜ್ ನಾವು ಚಿಕ್ಕದಿ ಇರಬೇಕಂದ್ರೆ ಸಕ್ಕರೆ ಕಾರ್ಖಾನೆ ಬ್ರಹ್ಮವರ್ದು ಅಂತ ಹೇಳಿದ್ರೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರ್ಖಾನೆ ಆಗಿತ್ತು ಸರ್ ಇದು ತಾವು ಹೇಳಿದ ಇವ ಮಂಜುನಾಥ್ ಭಂಡಾರಿ ಅವರು ಹೇಳಿದ ಎಲ್ಲ ಅಂಶಗಳನ್ನು ನಾನು ಬೆಂಬಲ ಮಾಡ್ತೇನೆ ಮತ್ತು ಅವರು ಸರಿ ಸರಿಯಾಗಿ ಅದನ್ನು ವಿವರಣೆ ಮಾಡಿದ್ದಾರೆ ಇವತ್ತು ಜಿ ಎಸ್ ಟಿ ಮತ್ತು ಸಿ ಎಸ್ ಟಿ ಸಹಿತ ಮತ್ತು ರಹಿತ ಅಂತೇಳುವ ಒಂದು ಕೊಮ್ಮದ ಅಡಿಯಲ್ಲಿ ರಾ ಮತ್ತು ಸಾ ಅಡಿಯಲ್ಲಿ ಹದಿನಾಲ್ಕು ಕೋಟಿ ರೂಪಾಯಿ ವ್ಯವಹಾರ ಮಾಡ ಅವ್ಯವಹಾರ ಮಾಡ್ತಾರೆ ಅಂತ ಆದರೆ ಮತ್ತು ಇವತ್ತು ಅದರ ಆಡಳಿತ ಮಂಡಳಿಯವರು ಇವತ್ತು ನಾವು ಜಸ್ಟ್ ಬಿಕಾಸ್ ಆಡಳಿತ ಮಂಡಳಿ ಅಧಿಕಾರದಲ್ಲಿ ಇಲ್ಲ ಅಂತ ಕಾರಣಕ್ಕಾಗಿ ಡಿಸಾಲ್ವ್ ಮಾಡಿದ ಕಾರಣಕ್ಕಾಗಿ ಇವತ್ತು ಅವ್ರನ್ನ ಕಾನೂನು ನಡೆಯಲು ತರಲಿಕ್ಕೆ ಇನ್ನೂ ಸಾಧ್ಯ ಆಗಲಿಲ್ಲ ಹಾಗಾಗಿ ಇದು ಎಲ್ಲಿಯೋ ಒಂದು ಕಡೆ ವಾರಾಹಿ ಯೋಜನೆ ಪ್ರಾರಂಭ ಆಗಿದ್ದು ಮತ್ತು ಸಕ್ಕರೆ ಕಾರ್ಖಾನೆ ಪ್ರಾ ಪ್ರಾರಂಭ ಆಗಿದ್ದು ಉದ್ದೇಶ ಇರ್ತಕ್ಕಂಥದು ವಾರಾಹಿ ನೀರಾವರಿ ಯೋಜನೆ ಬೆಳೆಯುವುದರ ನೀರಾವರಿ ಯೋಜನೆ ಜಾರಿಗೆ ತಂದದ್ದು ಆ ಭಾಗದಲ್ಲಿ ಕಬ್ಬು ಬೆಳೆಯನ್ನು ಬೆಳೆಸಬೇಕು ಮತ್ತು ಕಬ್ಬು ಬೆಳೆಗಾರರಿಗೆ ಒಂದು ಕಾರ್ಖಾನೆ ಬೇಕು ಅಂತ ಇವತ್ತು ಭಾರ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕಾರ್ಖಾನೆಗಳು ಇವತ್ತು ನಡೀತಾ ಇದೆ ಸಕ್ಕರೆ ಕಾರ್ಖಾನೆಗಳು ಪ್ರತಿಯೊಂದು ಕಾರ್ಖಾನೆಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅದು ವೃದ್ಧಿ ಆಗ್ತಾ ಹೋಗ್ತಾ ಇದೆ ಆದರೆ ಸರ್ಕಾರದ ಸಕ್ಕರೆ ಕಾರ್ಖಾನೆ ಮಾತ್ರ ಕೋಟ್ಯಾಂತರ ರೂಪಾಯಿ ಸರ್ಕಾರದ ದುಡ್ಡನ್ನು ಹಾಕೋದು ಹಿಂದೆ ಸನ್ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರು ದಿವಂಗತ ಆಸ್ಕರ್ ಫರ್ನಾಂಡಿಸ್ ಅವರು ಎಂ ಆಗಿದ್ದಾಗ ಅವರು ಕೂಡ ಆ ಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗಿದ್ದರು ಮಾಜಿ ಸಂಸದರು ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಈ ಸಂಸ್ಥೆಯ ಅಧ್ಯಕ್ಷರಾಗಿದ್ದರು ಏನು ಆಗಿದ್ರು ಕೂಡ ಈ ಕಾರ್ಖಾನೆ ದೊಡ್ಡ ಮಟ್ಟಕ್ಕೆ ಬೆಳೆಸಲಿಕ್ಕೆ ಸಾಧ್ಯ ಆಗಲಿಲ್ಲ ಆದರೆ ಮತ್ತೆ ಚುನಾಯಿತ ಆಡಳಿತ ಮಂಡಳಿ ಬಂತು ಸರ್ಕಾರ ತನ್ನಿಂದ ಎಷ್ಟು ದುಡ್ಡಿದೆ ಎಲ್ಲವನ್ನೂ ಸಾಕಾರ ಅದಕ್ಕೆ ಕೊಟ್ಟಿದೆ ಆದರೆ ಇವತ್ತು ಆ ಕಾರ್ಖಾನೆ ಉಳಿಸ್ಲಿಕ್ಕೆ ಆಗಲಿಲ್ಲ ಅಂತ ಹೇಳೋದು ಒಂದು ನೋವಿನ ಜೊತೆಗೆ ಇನ್ನೊಂದು ನೋವು ಏನು ಅಂತೇಳಿದರೆ ಇಷ್ಟು ದೊಡ್ಡ ಅವ್ಯವಹಾರ ಆಯ್ತಲ್ಲ ಅದರ ಅಡಿಗಲ್ಲನ್ನು ಸಹಿತ ತೆಗೆದು ಮಾರಿದರು ಸ್ಕ್ರಾಪ್ ತೆಗೆದು ಮಾರಿದರು ಒಂದು ಕಾರ್ಖಾನೆ ಸಮಯ ಎಷ್ಟು ಬೇಗ ಆಗ್ತದೆ ಅಂತ ಹೇಳೋದಕ್ಕೆ ನಾನು ಮಂಜುನಾಥ್ ಭಂಡೇರಿ ಅವರು ಹೇಳಿದಾಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಪಿ ಎಚ್ ಡಿ ಮಾಡ್ಬೋದು ಸರ್ಕಾರದ ದುಡ್ಡು ಇನ್ವೆಸ್ಟ್ಮೆಂಟ್ ಹೇಗೆ ಮುಳುಗಿಸುವುದು ಹೇಗೆ ಮತ್ತು ಸ್ಕ್ರ್ಯಾಪ್ ಸಹಿತ ಅದನ್ನು ಮುಚ್ಚುವುದು ಹೇಗೆ ಇದರ ಬಗ್ಗೆ ಒಂದು ಪಿ ಎಚ್ ಡಿ ಮಾಡುವಂಥ ಒಂದು ಒಳ್ಳೆಯ ಸಬ್ಜೆಕ್ಟ್ ಇದೆ ಅಂಥೇಳಿ ಮಾತನ್ನು ಹೇಳಿ ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವರು ಶಿಕ್ಷೆ ಆಗಲೇಬೇಕು ಮತ್ತು ನಮ್ಮ ಮಾಜಿ ಸಭಾಪತಿಗಳಾದಂಥ ಪ್ರತಾಪ್ ಚಂದ್ರ ಶೆಟ್ಟಿ ನೇತೃತ್ವದಲ್ಲಿ ಹಗಲು ಇರುಳು ಅಲ್ಲಿ ಪ್ರತಿಭಟನೆ ಆಗ್ತಾಯಿದೆ ಅದಕ್ಕೆ ತಮ್ಮ ಮೂಲಕ ನಾನು ಸಚಿವರತ್ತ ವಿನಂತಿ ಮಾಡಿಕೊಳ್ತೇನೆ ತಾವು ಅವ್ರಿಗೆ ಆಶ್ವಾಸನೆ ನೀಡಬೇಕು ಮತ್ತು ಅವರ ಪ್ರತಿಭಟನೆಯನ್ನು ವಿಡ್ರಾ ಮಾಡಬೇಕು ಸರ್ಕಾರ ಅಂತ ಹೇಳುವುದನ್ನು ಕೇಳಲಿಕ್ಕೆ ಬಯಸ್ತಾ ಇದೆ ಈಗಾಗಲೇ ನಾನು ಸವಿಸ್ತಾರವಾಗಿ ಉತ್ತರ ಕೊಟ್ಟಿದ್ದೀನಿ ಅದು ಬಹುತೇಕ ಮಂಜುನಾಥ್ ಭಂಡಾರಿ ಅವರು ಐ ಐವಾನ್ ಡಿಸೋಸ್ ಅವರು ಹೇಳಿದ ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ವಿಷಯ ಅಧ್ಯಕ್ಷರೆ ಆ ಆಡಳಿತ ಮಂಡಳಿಯವರು ಎಷ್ಟು ಚಾಣಾಕ್ಷ ಇದ್ದಾರೆ ಅಂದರೆ ಅವ್ರ ಮೇಲೆ ದೋಷಾರೋಪಣೆ ಪಟ್ಟಿ ಸಲ್ಲಿಸ್ಬಾರ್ದು ಅಂತೇಳಿ ವಾಲಂಟಿಯರ್ಲಿ ರೆಸಿಗ್ನೇಷನ್ ಕೊಟ್ಟು ಆ ಬಾಡಿನೇ ಡಿಸಾಲ್ವ್ ಮಾಡಿದ್ದಾರೆ ಅದಕ್ಕೆ ನಾವು ಸಿಕ್ಸ್ಟಿ ಫೋರ್ ಎನ್ಕ್ವೈರಿಗೆ ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದನ್ನು ವಿಡ್ರಾ ಮಾಡಿ ಜುಡಿಷಿಯಲ್ ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ ನಾನು ಈಗಾಗಲೇ ನಿವೃತ್ತ ಜಡ್ಜ್ ಅವರು ಹೋಗಿ ಒಂದು ರೌಂಡ್ ಎನ್ಕ್ವೈರಿ ಮಾಡಿದ್ದಾರೆ ಮತ್ತು ಅವ್ರಿಗೆ ಏನು ಸಹಕಾರ ಕೊಡಬೇಕು ಅದು ನಮ್ಮ ಇಲಾಖೆಯಿಂದ ಕೊಟ್ಟು ಮಾಡಿಸ್ತಕ್ಕಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ ಮತ್ತು ಬಹುತೇಕ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಅವ್ಯವಹಾರ ಭಾಳ ಅಧ್ಯಕ್ಷೆ ನಮ್ಮಲ್ಲಿ ಈಗಾಗಲೇ ಹನ್ನೊಂದು ಕಾರ್ಖಾನೆಗಳಲ್ಲಿ ಇಂಥ ಅವ್ಯವಹಾರ ಕಂಡು ಬಂದಿದೆ ಮೇಲ್ನೋಟಿ ಆದರೂ ಕೂಡ ಒಂದು ಬ ಒನ್ ಬೈ ಒನ್ ನಾವು ಕಾರ್ಖಾನೆ ಮೇಲೆ ಕ್ರಮ ಕೈಕೊಳ್ತೀವಿ ವಿಶೇಷವಾಗಿ ಈ ಹನ್ನೊಂದು ಜ ಹತ್ತು ಜನ ನಿರ್ದೇಶಕರಿದ್ದಾರೆ ಇವ್ರ ಮೇಲೆ ಎಫ್ ಐ ಆರ್ ಆಗಬೇಕು ಅಂತಕ್ಕಂಥದ್ದು ನಾವು ಈಗಾಗಲೇ ದೂರು ಕೊಟ್ಟಿದ್ವಿ ಎಫ್ ಐ ಆರ್ಗೆ ಅನುಮತಿ ಕೂಡ ಕೊಟ್ಟಿದ್ದಾರೆ ಮತ್ತು ಇದನ್ನು ಲಾ ಡಿಪಾರ್ಟ್ಮೆಂಟ್ ಪರಿಶೀಲನೆಗೂ ಕೂಡ ನಾನು ಕಳಿಸಿದ್ದೀನಿ ಆದಷ್ಟು ಅವರಿಂದ ಒಪಿನಿಯನ್ ಬಂದ ಮೇಲೆ ಅವ್ರ ಮೇಲೆ ಕಾನೂನಿನ ಕ್ರಮ ಕೈಗೊಂಡು ಅವ್ರಿಗೆ ಶಿಕ್ಷೆ ಒದಗಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಅಲ್ಲಿ ಅವರಿಗೆ ಪ್ರತಾಪ್ ಚಂದ್ರ ಶೆಟ್ಟರಿಗೆ ಅವ್ರ ನಿರಶನನ್ನು ಹಿಂಥೊಳ್ತಕ್ಕಂಥ ಪ್ರಯತ್ನ ಅವ್ರು ಮಾಡಿಸ್ಲಿ ಅಂತ ಅಧಿಕಾರಿಗಳು ಇಲ್ಲ ಇನ್ನೊಬ್ರು ಹಾಕಿಸ್ತೀವಿ ಬಿಡ್ತೀವಿ ಇಲ್ಲ ಯಾರ್ಯಾರು ಚಾರ್ಜ್ ಶೀಟ್ ನಲ್ಲಿ ಬರ್ತಾರೆ ಅವ್ರ ಒಬ್ರು ಬಿಡೋದಿಲ್ಲ ಚಾರ್ಜ್ ಶೀಟ್ ಅಲ್ಲೇ ಬಿಟ್ಟಿದ್ದಾರೆ ಅಂತ ಹೇಳ್ತಿರೋದು ಎಫ್ಐಆರ್ಬೇಕಾದ್ರೆ ಚಾರ್ಜ್ ಶೀಟ್ ಅಲ್ಲಿ ಬಿಟ್ಟಿದ್ದಾರೆ ಜುಡಿಷಿಯಲ್ ಎನ್ಕ್ವೈರಿ ನಲ್ಲಿ ನೀವು ಒಂದು ಪಿಟಿಷನ್ ಕೊಡಿ ಅವ್ರ ಮೇಲೂ ನಾನು ಕ್ರಮ ಕೈಕೊಳ್ತೀನಿ